Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ
ನಾನು ನಿಮ್ಮೂರಿಗೆ.
ಎಲ್ಲಿಗವ? ಹ್ಞೂ ಬಾ ಹೋಗೋಣ.
ಯಾವತ್ತು?
ಈಗ ಎರಡನೇ ಸಲ ತೋಟಕ್ಕೆ ಬಂದಿದ್ದೆ. ಜೋಳ ಮತ್ತು ನೀರು, ಜೋಳ ಸಾಲ್ಟೇಜ್ ಆಗುತ್ತೆ ಅಂತ ಹೇಳಿದರು. ಗುದ್ದಾಡ್ತಿದ್ರು ನಾವು ಹೋಗತ್ತಿಗಲ್ಲ.
ನಾನು ಎಂತ ಸಾಕಿದೆ.
ಎಂತ
Hi family, good morning. ಇವಾಗ ಬೆಳಗ್ಗೆ ಟೈಮ್ ಇಲ್ಲಿ ಏಳು ಗಂಟೆ ಆಗಿದೆ. ಅಪ್ಪ ಅಮ್ಮ ಇಬ್ಬರು ಇವಾಗ ಬೇಗ ತೋಟಕ್ಕೆ ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೀನಿ. ಆ ತಿಂಡಿ ಈಗ ಪುರಿ ಉಸ್ಲಿ ಮಾಡಿ, ಅಪ್ಪನಿಗೆ ರೊಟ್ಟಿ ಇಷ್ಟ ಆಗೋದಿಲ್ಲ, ಹಾಗಾಗಿ ಅಪ್ಪನಿಗೆ ಪುರಿ ಉಸ್ಲಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮೆಲ್ಲರಿಗೂ ಕೂಡ ರೊಟ್ಟಿ ಖಾರ ಮಾಡ್ತಾಯಿದ್ದೀವಿ. ದೊಡ್ಡಮ್ಮ ಕೂಡ ಇದ್ದಾರೆ. ಆ ದೊಡ್ಡಮ್ಮ ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ. ಹಾಗಾಗಿ ಯಾವ ಊರಿಗೆ ಹೋದ್ರೂ ಕೂಡ ದೊಡ್ಡಮ್ಮನ ಕೈಲಿ ರೊಟ್ಟಿ ಹಾಕಿಸ್ತಾರೆ. ಈಗ ನಾನಿಲ್ಲಿ ಫಸ್ಟು ಪುರಿ ಉಸ್ಲಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ, ಹಾಗೆ ಈರುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಪುರಿನ ನೆನೆಸಿ ಹಿಂಡಿಟ್ಟಿದ್ದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪುರಿ ಉಸ್ಲಿ ರೆಡಿ ಆಯಿತು. ತುಂಬ ಬೇಗ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಕ್ಳಿಗೆ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ ತಿಂಡಿ ಇದು. ಇವಾಗ ನಾನಿಲ್ಲಿ ಖಾರ ಮಾಡ್ತಾಯಿದ್ದೀನಿ. ದೊಡ್ಡಮ್ಮ ರೊಟ್ಟಿ ಹಾಕ್ತಾರೆ. ಈಗ ಬಾಣಲೆಗೆ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋದು. ಹಾಗೆ ಒಂದು ಐದರಿಂದ ಆರು ಪೀಸ್ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೂರು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಟೇಸ್ಟ್ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀವಿ. ಹಾಗೆ ನೀರು ಹಾಕ್ಕೊಳ್ಳೋದು, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳೋದು. ಅಂದರೆ ಖಾರದ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳೋದು. ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೊಳ್ಳೋದು. ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ತುಪ್ಪದ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಖಾರ ರೆಡಿ ಆಯಿತು. ಈ ಖಾರ ರೊಟ್ಟಿ, ಚಪಾತಿ, ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಈ ರೀತಿ ಹಾಕಿ ಖಾರನ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಒಗ್ಗರಣೆ ಖಾರ ಅಂತ ಕರೀತಾರೆ. ಕುದ್ದ ಮೇಲಂತೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ವರ್ಷದ ಮೊದಲ ಬೆಳೆ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಈ ವರ್ಷದಲ್ಲಿ ಮಳೆ ಬಂದಿರೋದು ಈಗಲೇ ಅಲ್ವಾ, ಹಾಗಾಗಿ ಈಗ ಬೆಳೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ನಮ್ಮದು ಬಾವಿ ಏನೂ ಇಲ್ಲ, ಅಂದರೆ ಬೋರ್ವೆಲ್ ಯಾವುದೂ ಇಲ್ಲ, ಹಾಗಾಗಿ ಮಳೆ ಬಂದಾಗಲೇ ಹಾಕೋದು. ಎಳ್ಳು ಹಾಕ್ತಾ ಇದ್ದಾರೆ ಫಸ್ಟು. ನಮ್ಮ ಕಡೆ ಹೇಗೆ ಅಂತಂದರೆ ಪೂಜೆ ಮಾಡ್ತಾರೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಏನಮ್ಮ?
ನಾನು ನಿಮ್ಮ ಬರ್ತೀನಿ.
ಸರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಮತ್ತೆ ಇದ್ರ ತರ ಹೊಡ್ಕೊಂಡು ಹೋಗಿ.
ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಕಟ್ಟಾಡ್ತೀನ.
ಈಗ ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ.
ಕಟ್ಟಾಡ್ತಿ ತೊಟ್ಟಲ್ಲಿ ಆಟಾಡ್ಸಿ ಬಂದು ಮಾಡ್ತಿರೋದು ಬಿಳಿ ಗಲುಜ್ಜಿ.
ನಾನಿಲ್ಲಿ ನಮ್ಮೂರಲ್ಲಿ ತೋಟ ಹೊಲ ಹೇಗಿದೆ ಅಂತ ವ್ಲಾಗಲ್ಲಿ ಒಂದ್ಸಲನೂ ಕೂಡ ತೋರಿಸಿಲ್ಲ, ಆದರೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಅಪ್ಪ ಅಮ್ಮ ಬೆಳಗ್ಗೆನೇ ಹೋಗಿದ್ದಾರೆ, ಈಗ ತಿಂಡಿ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ.
ಒಂದು ಆಟಾಡಿ ಒಂದು ಹತ್ತು ನಿಮಿಷ ಚಳಿ ಅಲ್ಲಿ ಕಟ್ಕೊಂಡು ಅಲ್ಲಿ ಕೊಟ್ಟಿ ಅಂಬ್ಲಿ ಕೊಟ್ಟಿ ನಾವು.
ಇವತ್ತು ತೋರಿಸ್ತೀನಿ ನಮ್ಮ ಹೊಲ ಹೇಗಿದೆ ಅಂತ. ನನಗೆ ಮಾತಾಡೋಕೆ ಬಿಡೋದಿಲ್ಲ, ಅಲ್ಲಿ ಇಬ್ಬರಿದ್ರು ಮಾತಾಡೋಕೆ ಬಿಡ್ತಾರಿಲ್ಲ, ಇಲ್ಲಿ ಮೂರು ಜನ ಆಗಿದ್ದಾರೆ.
ನಾವೆಮ್ಮ ಪ್ಲೀಸ್. ನಾನು ಅಪ್ಪ ಬರ್ತೀನಿ, ಅಪ್ಪ ಕಟ್ಟೋತೆ.
ನನ್ನ ಸೌಂಡ್ಗಿಂತ ಅವ್ರ ಸೌಂಡೇ ಜೋರಾಗಿ ಕೇಳಿಸ್ತಾ ಇದೆ.
ನಾನು ನಿಮ್ಮೂರಿಗೆ.
ಎಲ್ಲಿಗವ? ಹ್ಞೂ ಬಾ ಹೋಗೋಣ.
ಯಾವತ್ತು?
ನಾನು ನಮ್ಮೂರಿಗೆ ಹೋಗ್ತೀನಲ್ಲ, ಅವಾಗ ಬಾ, ನೀನು ಕರ್ಕೊಂಡು ಹೋಗ್ತೀನಿ.
ಅಷ್ಟೇ.
ಬತ್ತೀನಿ ನಿಜವಾಗ್ಲೂ?
ಹಾಂ.
ಅಳಲ್ವಾ ಅಲ್ಲಿ?
ಹಾಂ.
ಹಠ ಮಾಡಲ್ವಾ?
ಪ್ರಾಮಿಸ್.
ಪ್ರಾಮಿಸ್. ಅಳಲ್ವಾ?
ಹಾಂ.
ಹಠ ಮಾಡಲ್ಲ? ಹ್ಞೂ ಸರಿ, ಎಲ್ಲ ಒಳಗಿರ್ರಿ, ನಾನು ತಿಂಡಿ ಕೊಟ್ಟು ಬೇಗ ಬರ್ತೀನಿ.
ನಾನು ನಾನು ಹಸ ಹಸ ಹೊಡ್ಕೊಂಡು ಒಟ್ಟು ಆಟ ಹಚ್ಚಿ ಅಂಬ್ಲಿ ತೊಟ್ಟ ತೊಟ್ಟ ನಾವು ಬಂದು ಊಟ ಮಾಡೋಣ ನೋಡ್ತೇನ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಡನ್. ಒಳಗೆ ಬರ್ರಿ,
ಅದಕ್ಕೆ ಬಳ್ಳಾರಿ.
ಬಲ್ಲಾರಿ ಒಳಗೆ. ನಾನು ಹೋಗಿ ತಿಂಡಿ ಕೊಟ್ಟು ಬೇಗ ಬರ್ತೀನಿ.
ಎಲ್ಲ ಮತ್ತೆ
ನೀನು ಬೇಡ, ಅಲ್ಲಿ ಪಾಮ ಇರ್ತವೆ.
ಹಾಗೆ.
ಏನಕ್ಕೆ ಎಳ್ಳಿಕಾಯಿ ಕುಯ್ಕೊಂಡಿರೋದು ನೀನು?
ಕುಲ್ಸರಿ.
ಏನಕ್ಕೆ?
ಒಮ್ಮೆ ತೂಸು.
ಜ್ಯೂಸ್ ಮಾಡೋಕ್ಕ?
ಹ್ಞೂ.
ಹ್ಞೂ. ಇಲ್ಲಿ ಪಕ್ಕದಲ್ಲೇ ಇತ್ತು. ನಾನು ಟಿ ವಿ ಎಸ್ ಸೌಂಡ್ ಬಂತಲ್ಲ, ಹಾಗಾಗಿ ಎರಡು ನವಿಲು ಕೂಡ ದೂರ ಹೋಯ್ತು. ಎಷ್ಟು ಚೆನ್ನಾಗಿ ಕೂತಿದ್ದು ಎರಡೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋ ಮಾಡೋದಕ್ಕೇ ಆಗಲಿಲ್ಲ. ಈಗ ತಿಂಡಿ ತಗೊಂಡು ಬರ್ತಾ ಇದ್ದೀನಿ. ಬೈಕ್ ಪಕ್ಕಕ್ಕೇ ಹೋಗೋದಿಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಹಾಗಾಗಿ ಅಲ್ಲಿ ಟಿ ವಿ ಎಸ್ ನಿಲ್ಲಿಸಿ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಇನ್ನು ಒಂಬತ್ತು ಗಂಟೆ ಒಂಬತ್ತುವರೆ ಆಗಿದೆ ಅಷ್ಟೇ. ಇಷ್ಟು ಬೇಗ ಎಷ್ಟು ಬಿಸಿಲಿದೆ ಅಂದರೆ ಇಲ್ಲಿ ನಿಂತ್ಕೊಂಡು ಹೋಗೋದಕ್ಕೇ ಆಗ್ತಾಯಿಲ್ಲ, ಅಷ್ಟು ಬಿಸಿಲು ಹೊಡಿತಾ ಇದೆ. ಮುಂಚೆ ಎಲ್ಲ ಅಪ್ಪ ಅಮ್ಮ ಎತ್ತಿರೋದೆಲ್ಲ ಅದರಲ್ಲೇ ಎಲ್ಲದನ್ನು ಮಾಡೋದು, ಟ್ಯಾಕ್ಟ್ರಿಲಿ ಏನೂ ಮಾಡಿಸ್ತಾ ಇರಲಿಲ್ಲ. ಈಗ ಆಗೋದಿಲ್ಲ ಅಂತ ಟ್ಯಾಕ್ಟ್ರಿಲಿ ಓಡಿಸ್ತಾ ಇದ್ದಾರೆ. ಎಳ್ಳು ಮತ್ತು ಅಲಸಂದಿ ಕಾಳು ಹಾಕೋಕ್ಕೆ ಅಂತ ಬಂದಿದ್ದಾರೆ. ಬೆಳಗ್ಗೆನೇ ಬೇಗ ಬಂದಿದ್ದರು. ಈಗ ನಾನು ತಿಂಡಿ ಕೊಟ್ಟು ಹೋಗೋಣ ಅಂತ ಬರ್ತಾಯಿದ್ದೀನಿ. ಈ ಕಡೆಯಿಂದ ಬಿಸಿಲು ಹೊಡಿತಾ ಇದೆ, ಹಾಗಾಗಿ ವಿಡಿಯೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಅಪ್ಪ ಅಮ್ಮ ತೋಟಕ್ಕೆ ಹೋಗ್ತಾರೆ, ಅಷ್ಟರಲ್ಲಿ ತಿಂಡಿ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಮಾಡಿದ್ವಿ. ಆದರೆ ಟ್ರಾಕ್ಟರ್ ಬೇಗ ಬಂತು ಅಂತ ಅಮ್ಮ ತಿಂಡಿ ಆಗೋವರೆಗೂ ವೇಟ್ ಮಾಡಲಿಲ್ಲ. ಹಾಗಾಗಿ ನಾನಿವಾಗ ತಿಂಡಿ ತೊಗೊಂಡು ಬಂದಿದ್ದೀನಿ. ಅಲ್ಲಿ ಟ್ರ್ಯಾಕ್ಟರಲ್ಲಿ ಫಸ್ಟ್ ಬೇಸೆ ಓಡಿಸ್ತಾ ಇದ್ದಾರೆ, ನಂತರ ಅದಕ್ಕೆ ಜೋಳ ಹಾಕ್ತಾರೆ ಅಥವಾ ಅಲಸಂದಿ ಕಾಳು, ಎಳ್ಳು ಎಲ್ಲದನ್ನು ಕೂಡ ಇವತ್ತು ಹಾಕ್ತಾ ಇದ್ದಾರೆ. ಈ ವರ್ಷದ ಮೊದಲ ಬೆಳೆ ಹಾಕಿದ ಮೇಲೆ ಮತ್ತೆ ಇನ್ನೊಂದು ಸಲ ಟ್ರ್ಯಾಕ್ಟರ್ ಓಡಿಸ್ತಾರೆ. ಬೆಳ್ಳಕ್ಕಿಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಬೇಸೆ ಹೊಡೆದಾಗ ಅದರಲ್ಲಿ ಎರೆಹುಳ ಏನಾದರೂ ಹುಳ ಎಲ್ಲ ಇರುತ್ತಲ್ಲ, ಅದನ್ನು ಹಾಯ್ಕೊಂಡು ತಿನ್ನೋದಕ್ಕೆ ಅಂತ ಟ್ರಾಕ್ಟರ್ ಎಲ್ಲಿ ಹೋಗುತ್ತೆ ಅದರಿಂದನೇ ಓಡೋಗ್ತಾ ಇದ್ದಾವೆ. ಇವತ್ತು ತಿಂಡಿ ತೊಗೊಂಡು ಬಂದಿದ್ದೀನಿ. ಈಗ ಆ ತಿಂಡಿ ಅಕ್ಕಿ ರೊಟ್ಟಿ ಹಾಗೆ ಈರುಳ್ಳಿ ಒಗ್ಗರಣೆ ಖಾರ ಜೊತೆಗೆ ಪುರಿ ಉಸ್ಲಿ ಇಷ್ಟನ್ನು ಕೂಡ ತೊಗೊಂಡು ಬಂದಿದ್ದೆ. ಈಗ ಡ್ರೈವರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ, ಅವ್ರು ತಿಂಡಿಗೆ ಬರಲಿ ಅಂತ. ಅಪ್ಪನಿಗೆ ತಿಂಡಿ ಹಾಕೊಟ್ಟಿದ್ದೆ. ನೋಡಿ ಇಲ್ಲಿ ಟ್ರಾಕ್ಟರ್ ಎಲ್ಲಿ ಹೋಗುತ್ತೆ ಅಕ್ಕಿ ಅಲ್ಲೇ ಹೋಗ್ತಾ ಇದ್ದಾವೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ವೀಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದು, ತುಂಬ ಹಕ್ಕಿಗಳಿದ್ದು. ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಇವಾಗ ಬೇಸೆ ಹೊಡಿತಾ ಇದ್ದಾರಲ್ಲ, ಅದು ನಮ್ಮದು ತೋಟ. ನೀರೆಲ್ಲ ಕಡಿಮೆ ಆಯ್ತಲ್ಲ, ಹಾಗಾಗಿ ತೆಂಗಿನ ಸೊಸೆಗಳೆಲ್ಲ ಕಡಿಮೆ ಆಗಿದೆ. ಅದೆಲ್ಲ ಈಗ ಹೊಲ ಆಗ್ತಾಯಿದೆ. ಒಂದು ಗುಂಡ್ಲು ಹೊಡೆದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಗುಂಡ್ಲಿಗೆ ಹೋದ್ರಲ್ಲ ನೋಡಿ, ಹಕ್ಕಿಗಳೆಲ್ಲ ಅಲ್ಲಿಗೆ ಹೇಗೆ ಶಿಫ್ಟ್ ಆಗ್ತವೆ ಅಂತ, ಎಷ್ಟು ಚೆನ್ನಾಗಿ ಹಾರಿ ಹೋಗ್ತಾ ಇದ್ದಾವೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ ನೋಡಿ. ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಈಗ ತಿಂಡಿ ಕೊಡ್ತಾ ಇದ್ದೆ. ಹಾಗೆ ಅಮ್ಮ ಇನ್ನೊಂದು ಜೋಳದ ಪ್ಯಾಕೆಟು ಬಿಟ್ಟು ಬಂದಿದ್ರಂತೆ, ಹಾಗಾಗಿ ಮತ್ತೆ ನಾನು ಇನ್ನೊಂದು ಸಲ ಹೋಗಿ ನೀರು, ಜೋಳದ ಪ್ಯಾಕೆಟು, ಹಾಗೆ ಇನ್ನೊಂದು ಅಲಸಂದಿ ಕಾಳೇನೋ ತರೋದಕ್ಕೆ ಕೇಳಿದರು. ಈಗ ಮೂರನ್ನು ತೊಗೊಂಡು ಬರ್ತೀನಿ. ಈಗ ಈಗ ಮನೆಗೆ ಹೋಗಿದ್ದೆ, ಮತ್ತೆ ತೊಗೊಂಡು ಬಂದೆ ನೋಡಿ. ಇದು ಇನ್ನೊಂದು ಹತ್ರ ತೋಟ, ಇಲ್ಲಿ ಎಲ್ಲ ತೋಟ ಕ್ಲೀನ್ ಮಾಡ್ತಾಯಿದ್ರು ಅಮ್ಮ ಮತ್ತು ಅಪ್ಪ. ಹಾಗೆ ಇಲ್ಲೂ ಕೂಡ ಟ್ರ್ಯಾಕ್ಟರಲ್ಲಿ ಬೇಸಾಯ ಹೊಡಿಸ್ತಾ ಇದ್ದಾರೆ. ನಮ್ಮದು ಜಮೀನು ಒಂದೇ ಹತ್ರ ಎಲ್ಲದೂ ಕೂಡ ಇಲ್ಲ, ಮೂರು ಹತ್ರ ಇದೆ. ಎಲ್ಲ ಹತ್ರನೂ ಕೂಡ ಸ್ವಲ್ಪ ಸ್ವಲ್ಪ ಆಗಿದೆ. ಅದು ಫಸ್ಟ್ ತೋರಿಸಿದ್ನಲ್ಲ, ಅದು ಒಂದು, ಇದು ಒಂದು. ಅವತ್ತು ನಾವು ಜಾತ್ರೆಗೆ ಬಂದ್ವಲ್ಲ, ನಮ್ಮನ್ನು ಮನೆಗೆ ಬರೋಕ್ಕೆ ಹೇಳಿ ನೀವು ತೋಟಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ನಲ್ಲ, ಅವತ್ತು ಅಪ್ಪ ಅಮ್ಮ ಇಲ್ಲೊಂದು ಗುಡ್ಲು ಕಾಣಿಸ್ತಾ ಇದೆಯಲ್ಲ, ಇದಕ್ಕೆ ರಿಪೇರಿ ಮಾಡೋದಕ್ಕೆ ಅಂತ ಬಂದಿದ್ರು. ಅದ್ರ ಮೇಲೆ ವರ್ಷ ವರ್ಷನೂ ಕೂಡ ಟಾರ್ಪಲ್ನ ಹಾಕಿ ಬೇರೆ ಸೊಗೆನ ಹಾಕ್ತಾರೆ. ಮತ್ತೆ ಒಂದು ವರ್ಷದವರೆಗೂ ಹಾಗೇ ಇರುತ್ತೆ, ನೆನೆಯೋದಿಲ್ಲ, ಬಿಸಿಲು ಬರೋದಿಲ್ಲ. ವರ್ಷ ಆದಮೇಲೆ ಮತ್ತೆ ಅದು ಹಳೇದೆಲ್ಲ ತೆಗೆದು ಮತ್ತೆ ಬೇರೆ ಟಾರ್ಪಲ್ ಹಾಕಿ ಮತ್ತೆ ಬೇರೆ ಸೊಗೆ ಎಲ್ಲ ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ತಾರೆ ನೋಡಿ. ಇಷ್ಟಕ್ಕೂ ಕೂಡ ಈಗ ಜೋಳ, ಅಲಸಂದಿ ಕಾಳು, ಎಳ್ಳನ್ನು ಹಾಕ್ತಾರೆ. ನಮ್ಮ ಬರೋ ಅಷ್ಟರಲ್ಲಿ ಇಲ್ಲಿಗೆ ಇಲ್ಲಿ ತೋಟ ಎಲ್ಲ ಕ್ಲೀನ್ ಆಗಿತ್ತು. ಸೋಗೆ ಬಿದ್ದಿರುತ್ತಲ್ಲ, ಬೇಸೆ ಹೊಡೆಯೋದಕ್ಕೆ ಸರಿ ಹೋಗೋದಿಲ್ಲ, ಹಾಗಾಗಿ ಎಲ್ಲ ತೊ ಸೈಡಿಗೆ ಹಾಕಿ ಬೆಂಕಿ ಹಾಕಿದ್ರು. ಅಮ್ಮ ಹೇಳ್ತಾಯಿದ್ರು, ಎರಡು ತಿಂಗಳಾಯಿತು ನಾವು ತೋಟಕ್ಕೇ ಹೋಗಿರಲಿಲ್ಲ, ಬೆಳಗ್ಗೆ ಒಂದು ಸಲ ಹೋಗಿ ಬರ್ತಾಯಿದ್ವಿ ಅಷ್ಟೇ, ಕೆಲಸನೇ ಇರಲಿಲ್ಲ. ಇವಾಗ ನೀವು ಬಂದಿದ್ದೀರಾ, ನಿಮ್ಮ ಜೊತೆ ಇರೋಣ ಅಂತಂದರೆ ಇವತ್ತೇ ಕೆಲಸ ಬಂತು ಅಂತ ಹೇಳ್ತಾಯಿದ್ರು. ಮಳೆ ಬಂತಲ್ಲ, ಹಾಗಾಗಿ ಹಾಕ್ಲೇಬೇಕಲ್ವ. ನೋಡಿ ಇಲ್ಲಿ ಹಲಸಿನ ಮರದಡಿ ಎಷ್ಟೊಂದು ಹಲಸಿನ ಹಣ್ಣು ಬಿದ್ದಿದೆ ಅಂತ. ಅಮ್ಮನೂರಲ್ಲಿ ಇವತ್ತು ಈ ವರ್ಷದ ಮೊದಲ ಬೆಳೆಯನ್ನು ಹಾಕಿ ಆಯಿತು. ಫಸಲು ಹೇಗೆ ಬರುತ್ತೆ ಅಂತ ನೋಡಿ ಕಾಯಬೇಕು. ಮಳೆ ಬಂದರೆ ಫಸಲು ಕೂಡ ಚೆನ್ನಾಗಿ ಬರುತ್ತೆ.
ಈಗ ಎರಡನೇ ಸಲ ತೋಟಕ್ಕೆ ಬಂದಿದ್ದೆ. ಜೋಳ ಮತ್ತು ನೀರು, ಜೋಳ ಶಾರ್ಟೇಜ್ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ಕೊಟ್ಟೋಗೋಣ ಅಂತ ಬಂದೆ. ಒಂದು ಬಾಟ್ಲು ನೀರು ತೊಗೊಂಡು ಬಂದೆ. ಈಗಂತೂ ಎಷ್ಟು ನೀರಿದ್ರೂ ಕೂಡ ಕಡಿಮೆನೇ, ಅಷ್ಟು ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಹೇಗಾದರೂ ಇರಲಿ ಒಂದು ಬಾಟ್ಲಿ ಎಕ್ಸ್ಟ್ರಾ ಅಂತ ಇನ್ನೊಂದು ಬಾಟ್ಲಿ ನೀರು ತೊಗೊಂಡು ಬಂದು ಕೊಟ್ಟು ಹೋಗ್ತಾ ಇದ್ದೀನಿ. ಅಲ್ಲಿ ದೊಡ್ಡಮ್ಮ ಊರಿಗೆ ಹೊರಟಿದ್ದಾರೆ. ದೊಡ್ಡಮ್ಮನ ಹತ್ರ ಮೂರು ಮಕ್ಕಳನ್ನು ಬಿಟ್ಟು ಬಂದಿದ್ದೀನಿ. ಅವ್ರು ಊರಿಗೆ ಹೊರಟಿದ್ದಾರೆ, ಹಾಗಾಗಿ ಬೇಗ ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಒಂದು ಸ್ವಲ್ಪ ಹೊತ್ತಿದ್ದು ಹೋಗ್ಬೋದಿತ್ತು. ಅಮ್ಮ ತೋಟ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ನನಗೂ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಮೂರು ಮಕ್ಕಳು ನಾನು ಬಿಟ್ಟು ಬಂದಿದ್ದೀನಿ, ಊರಿಗೆ ಹೋಗ್ಬೇಕಲ್ವ ಅವರು, ಸೊ ಹಾಗಾಗಿ ಹೊರಟಿದ್ದೀನಿ. ಅವ್ರನ್ನ ಇಲ್ಲಿ ಕರ್ಕೊಂಡು ಬರ್ಬೋದಿತ್ತು. ನಿತ್ಯ ಲಡ್ಡು ಸುಮ್ಮನೆ ಕೂರ್ತಾರೆ, ದೀಕ್ಷೆ ಎಲ್ಲ ಹತ್ರನೂ ಓಡಾಡ್ತಾನೆ. ಆಮೇಲೆ ಬಿಸಿಲು ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಸುಮ್ಮನೆ ಏನು ರಿಸ್ಕ್ ಅಂತ ಇವಾಗ ಹೊರಟಿದ್ದೀನಿ. ಅಮ್ಮ ಮಧ್ಯಾಹ್ನ ಅಷ್ಟರಲ್ಲಿ ಬರ್ತಾರೆ. ಈಗ ಮನೆಗೆ ಹೋಗ್ತಾ ಇದ್ದೀನಿ.
ಫೈನಲಿ ಇವತ್ತು ನಮ್ಮ ಹಸು ಕರು ಹಾಕ್ತು. ನೋಡಿ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಕರು ಅಂತ. ಇನ್ನೂ ಹಾಕಿ ಎರಡು ನಿಮಿಷ ಆಗಿದೆ ಅಷ್ಟೇ. ಪ್ರಾಣಿಗಳಿಗೂ ತನ್ನ ಮಕ್ಕಳು ಅಂತಂದರೆ ಎಷ್ಟು ಆಸೆ ಇರುತ್ತೆ ಅಲ್ವಾ. ಅಮ್ಮ ಅಪ್ಪನ ಬಿಟ್ಟರೆ ನಾವ್ಯಾರಾದ್ರೂ ಕರು ಮುಟ್ಟಿದ್ರೆ ಹಸು ಗುರ್ರ ಅಂತ ಇತ್ತು. ಅಂದರೆ ಬಿಟ್ಟರೆ ಅದನ್ನು ಕಟ್ಟಾಕಿರೋದನ್ನು ಬಿಚ್ಚಿಬಿಟ್ರೆ ನಮ್ಮನ್ನು ಆಯೋದಕ್ಕೆ ಬರುತ್ತೇನೋ ಹಾಗೆ ಆಡ್ತಾ ಇತ್ತು. ತನ್ನ ಕರುಗೆ ಯಾರಾದರೂ ತೊಂದರೆ ಕೊಟ್ಬಿಟ್ರೆ ಅಂತ ಭಯ ಹಸುಗೆ. ಯಾರೂ ಮುಟ್ಟೋ ಹಾಗಿಲ್ಲ ಅದನ್ನು. ಯಾರು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾವಲ್ವ ಪ್ರಾಣಿಗಳು.
ಪ್ರಾಣಿ ಆಗಲಿ, ಮನುಷ್ಯ ಆಗಲಿ, ಪಕ್ಷಿ ಆಗಲಿ, ತನ್ನ ಮಕ್ಕಳು ಅಂತಂದರೆ ತಾಯಿಗೆ ತುಂಬಾ ಇಷ್ಟ ಇರುತ್ತೆ. ಗುಬ್ಬಚ್ಚಿನೂ ಅಷ್ಟೇ, ನಾನು ಪ್ರತಿದಿನ ಅಮ್ಮನ ಮನೇಲಿ ಇಲ್ಲಿ ಮುಂದೆ ನೋಡ್ತಾ ಇರ್ತೀನಿ. ಪುಟಾಣಿ ಗುಬ್ಬಚ್ಚಿ ಮರಿನ ಕರ್ಕೊಂಡು ಬಂದಿರುತ್ತೆ. ಅದ್ರ ಬಾಯಿಗೆ ಅಕ್ಕಿ ಕಾಳನ್ನು ಇದು ಆಯ್ದು ಆಯ್ದು ಬಾಯಿಗೆ ಇಡ್ತಾ ಇರುತ್ತೆ. ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ತನ್ನ ಪಕ್ಷಿಗಳು ತನ್ನ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತವೆ ಅಂತ. ಅಮ್ಮ ಹೇಳ್ತಾ ಇದ್ರು, ನೀವು ಊರಿಗೆ ಹೋದ್ರೂ ಈ ಹಸು ಕರು ಹಾಕುತ್ತೋ ಇಲ್ಲೋ ಗೊತ್ತಿಲ್ಲ, ಆಮೇಲೆ ನೀವು ಗಿಣ್ಣು ತಿಂದಂಗೆ ಹೋಗ್ತೀರಾ. ಮಕ್ಕಳಿಗೆ ಗಿಣ್ಣ ಅಂದರೆ ತುಂಬ ಇಷ್ಟ, ಇಲ್ಲೇ ಇದ್ದಾಗ ಹಾಕಿದರೆ ದಿನ ಗಿಣ್ಣ ಮಾಡಿಕೊಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆದರೆ ಜಾಸ್ತಿ ತಿಂದರೆ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಷ್ಟೇ. ಕರು ಹಾಕಿದ ದಿನ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಆಗುತ್ತೆ ಅಂತ ಹೇಳ್ಬಹುದು. ಕೊಡಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಎರಡು ಮೂರು ಸಲ ಕ್ಲೀನ್ ಮಾಡಿದ್ರು ಕೂಡ ಅದು ಜಾರಾಡ್ತಾನೇ ಇತ್ತು. ಹಾಗಾಗಿ ಎರಡೆರಡು ಸಲ ನೀರು ಹಾಕಿ ಎಲ್ಲ ವಾಶ್ ಮಾಡ್ತಾ ಇದ್ದಾರೆ. ಹಾಗೆ ಹಾಲು ಕರಿಯೋದಾಗಿರ್ಬೋದು, ಹಸುಗೆ ಬಿಸಿ ನೀರನ್ನು ಕಾಯಿಸಿ ಸ್ನಾನ ಮಾಡಿಸೋದಾಗಿರ್ಬಹುದು. ಹಸು ಸಾಕೋದು ಕೆಲವ್ರು ಹೇಳ್ತಾರೆ ತುಂಬಾ ಈಸಿ ಅಂತ, ಅದನ್ನು ಸಾಕಿದವರಿಗೆ ಗೊತ್ತು ಎಷ್ಟು ಕೆಲಸ ಇರುತ್ತೆ ಅಂತ. ದೊಡ್ಡಮ್ಮ ಅಮ್ಮ ಇಬ್ಬರೂ ಇದ್ದಾರೆ, ಇಬ್ಬರು ಮಾಡಿದ್ರೂ ಕೂಡ ಕೆಲಸ ಜಾಸ್ತಿ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮ ಕಡೆ ಮೂರು ದಿನ ದಿನಕ್ಕೆ ಎರಡು ಟೈಮು ಕೂಡ ರಾಗಿ ಅಂಬ್ಲಿ ಮಾಡಿಕೊಡ್ತಾರೆ. ಆ ರೀತಿಯಾಗಿ ಮಾಡಿಕೊಟ್ರೆ ಹಾಲು ಚೆನ್ನಾಗಿ ಬರುತ್ತೆ, ಹಾಲು ಹಸು ಚೆನ್ನಾಗಿ ಹಾಲು ಕೊಡುತ್ತೆ ಅಂತ. ಈಗ ಇಬ್ಬರು ಕೂಡ ಕೊಡಕೆ ಕ್ಲೀನ್ ಮಾಡ್ತಾ ಇದ್ದಾರೆ. ಆಚೆಲಿ ಇಬ್ಬರು ಬ್ಯುಸಿ ಇದ್ದರು, ಹಾಗಾಗಿ ನಾನು ಒಳಗೆ ಅಂಬ್ಲಿ ಮಾಡ್ತಾಯಿದ್ದೀನಿ. ಈಗ ಸಂಜೆಗೆ ಇಡೋಕೆ ಒಂದು ಸಲ ಮತ್ತು ಬೆಳಗ್ಗೆ ಇಡೋಕೆ ಒಂದು ಸಲ, ಹಾಗಾಗಿ ಎರಡು ಸಲನೂ ಕೂಡ ಅಂಬ್ಲಿ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡ್ತೀವಿ, ಒಂದು ಅರ್ಧ ಕೊಡೋದಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಒಂದು ಐದರಿಂದ ಆರು ಲೀಟ್ರ್ಗಿಂತನೂ ಜಾಸ್ತಿ ಇರುತ್ತೆ. ಅಷ್ಟು ಅಂಬ್ಲಿನ ಮಾಡಿ ಮಾಡಿ ಇಡೋದು. ಅದು ತಣ್ಣಗಾಗೋದಕ್ಕೆ ತುಂಬ ಟೈಮ್ ಬೇಕಲ್ವ, ಹಾಗಾಗಿ ಮಾಡಿಡ್ತಾ ಇದ್ದೀನಿ. ಈಗ ನನ್ನ ಮಕ್ಕಳಿಗಂತೂ ಮೂರು ಜನ ಎಷ್ಟು ಖುಷಿಯಿಂದ ಕರು ನೋಡ್ತಾಯಿದ್ರು ಅಂದರೆ, ಆ ಮೂರು ಜನ ಫೈಟಿಂಗ್ ಆಡ್ತಾಯಿದ್ರು, ಕರು ನನಗೆ ಬೇಕು ನನಗೆ ಬೇಕು, ನಾನು ತೊಗೊಂಡು ಹೋಗ್ತೀನಿ ನಾನು ತೊಗೊಂಡು ಹೋಗ್ತೀನಿ. ದೀಕ್ಷೆ ಅಂತೂ ಕರು ನನಗೆ ಕೊಡು ಮಮ್ಮಿ, ನಾನು ತೊಗೊಂಡು ಹೋಗ್ತೀನಿ, ಅಲ್ಲಿ ಪ್ಯಾಕೆಟ್ ಹಾಲು ತೊಗೊಂಡು ಬಂದು ಹಸುಗೆ ಅಲ್ಲ ಕರುಗೆ ನಾನು ಹಾಲು ಕುಡಿಸ್ತೀನಿ ಅಂತ. ಲಡ್ಡು ನನಗೆ ಹಸು ಬೇಕು, ನನಗೆ ಕರು ಬೇಕು ಅಂತ ಎಲ್ಲರೂ ನನಗೆ ಬೇಕು ನನಗೆ ಬೇಕು. ಹಾಗೆ ನಮ್ಮ ಕಡೆ ಹೇಗೆ ಅಂತಂದರೆ, ಹಸು ಕರು ಹಾಕಿದ ದಿನ ಹಸುಗೆ ದೃಷ್ಟಿ ತೆಗಿತಾರೆ, ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿನ ತೆಗಿತಾರೆ ಹಸುಗೆ ಮತ್ತು ಕರುಗೆ ಎರಡಕ್ಕೂ ಸೇರಿ. ಕರು ಹಾಕಿದ ದಿನ ತಣ್ಣೀರಲ್ಲಿ ಸ್ನಾನ ಮಾಡಿಸೋದಿಲ್ಲ, ಬಿಸಿ ನೀರನ್ನು ಕಾಯಿಸಿನೇ ಸ್ನಾನ ಮಾಡಿಸೋದು, ಅದಕ್ಕೂ ಕೂಡ ಕೋಲ್ಡ್ ಆಗುತ್ತೆ ಅಂತ.
ಏನು ಓದ್ತಿದೀವಾ?
ಬರೋನು ಬರೋನು.
ಬಲೂನು ಬಲೂನು ಅದು ಬಲೂನು ಊದಬೇಕು, ತಿನ್ನೋದಲ್ಲ ಅದು.
ಹ್ಮ್.
ಇಲ್ಲೋಡು, ಏನದು? ಅಣ್ಣಂದದು ಎದ್ರೆ ಅಳ್ತಾನೆ. ವಿಶಲ್ಲದ ಅಣ್ಣಂದದು, ಎದ್ರೆ ನಂದು ಅಂತ ಅಳ್ತಾನೆ. ಬಲೂನು ನಿಂಗೆ ಇಷ್ಟನಾ ಬಲೂನು?
ಹ್ಮ್.
ಲಡ್ಡುಗೊಂದು ಬಲೂನ್ ಕೊಟ್ಟರೆ ಸಾಕು, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು ಬಲೂನ ಆಟ ಆಡ್ತಾಳೆ, ಅಷ್ಟು ಇಷ್ಟ ಅವಳಿಗೆ.
ಹ್ಮ್. ಹ್ಮ್.
ಬರ್ತಡೇಲೆಲ್ಲ ಜಾಸ್ತಿ ಬಲೂನ್ಸ್ ಇರುತ್ತಲ್ಲ, ಅದು ನೋಡಿದ್ರೆ ಅವಳಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಅವಳಿಗೆ ಬರ್ತಡೇ ಅನ್ನೋದಕ್ಕಿಂತ ಬಲೂನ್ ತಂದಿದ್ದಾರೆ ಅನ್ನೋದಕ್ಕೆ ಅಷ್ಟು ಖುಷಿ ಆಗುತ್ತೆ, ಅಷ್ಟೊಂದು ಇಷ್ಟ ಅವಳಿಗೆ ಅಲ್ವಾ ಲಡ್ಡು?
ಹ್ಮ್.
ಅದಕ್ಕೆ ಲಡ್ಡುಗೆ ಈ ಸಲ ಬರ್ತಡೇಗೆ ಬಲೂನ್ ತರಲ್ಲ,
ಹ್ಮ್.
ತರಲ್ಲ ನಿಂಗೆ ಈ ಸಲ.
ವಾ ಕರಬ.
ತಗೊಂಬರೋಣ?
ಹ್ಮ್.
ಇಷ್ಟನಾ ನಿಂಗೆ?
ಹ್ಮ್.
ಆಚೆಗೆಲ್ಲ ಹೋಗ್ತಿದ್ಯಾ? ಬಿಸಿಲು ಬಿಸಿಲು ಬಿಸಿಲು, ಬಾ ಒಳಗೆ ಬಾ, ಬಾ ಮನೆ.
ಹಾಗೆ ದೊಡ್ಡಮ್ಮ ಇಲ್ಲಿ ಬೇವಿನ ಸೊಪ್ಪನ್ನು ಅರಿತಾ ಇದ್ದಾರೆ. ಇದನ್ನು ಚೆನ್ನಾಗಿ ಸಣ್ಣಗೆ ಅರೆದುಬಿಟ್ಟು ಅದನ್ನು ಹರಳೆಣ್ಣೆಗೆ ಹಾಕಿ ಕುದಿಸಿ ಹಸುಗೆ ಹಚ್ಚುತ್ತಾರೆ. ಕುದಿಸುವಾಗ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಹಾಕ್ತಾರೆ. ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಹಸುಗೆ ಹಚ್ಚೋದು. ಆ ರೀತಿ ಎಲ್ಲ ಮಾಡೋದ್ರಿಂದ ಇನ್ಫೆಕ್ಷನ್ ಏನೂ ಆಗೋದಿಲ್ಲ ಅಂತ ನೋಡಿ. ಹಿಂದಿನ ಕಾಲದಲ್ಲಿ ಏನೇನೆಲ್ಲ ಕಂಡಿರ್ತಾರೆ, ಈಗ ಇಂಜೆಕ್ಷನು ಮಾತ್ರೆ ಅಂತೆಲ್ಲ ಹಾಕಿಸ್ತಾರೆ. ಆದರೆ ಆವಾಗಲೇ ಮುಂದಾಲೋಚನೆ ಮಾಡಿ ಎಷ್ಟು ಚೆನ್ನಾಗಿ ಎಲ್ಲದನ್ನು ಮನೇಲೇ ಕಂಡಿಡ್ಕೊಳ್ಳೋರಲ್ವ. ನಮ್ಮ ಕಡೆ ಹಸು ಕರು ಹಾಕಿದಾಗ ಎಲ್ಲರೂ ಕೂಡ ಇದನ್ನು ರೆಡಿ ಮಾಡಿ ಹಸುಗೆ ಹಚ್ಚುತ್ತಾರೆ. ಇದರಿಂದ ಇನ್ಫೆಕ್ಷನ್ ಏನೂ ಕೂಡ ಹಸುಗೆ ಆಗೋದಿಲ್ಲ ಅಂತ. ಈಗ ಕರುವಿಗೆ ಹಾಲು ಕುಡಿಸ್ತಾ ಇದ್ದಾರೆ. ಚಿಕ್ಕ ಕರುಗೆ ಹಾಲು ಕುಡಿಸೋದು ಸ್ವಲ್ಪ ಕಷ್ಟ. ಒಂದೆರಡು ದಿನ ಕಷ್ಟಪಟ್ಟು ಕುಡಿಸಿದ್ರೆ ಆಮೇಲೆ ಅದೇ ರೂಢಿ ಆಗುತ್ತೆ, ಆವಾಗ ಅದೇ ಚೆನ್ನಾಗಿ ಕುಡಿಯುತ್ತೆ. ಒಂದೆರಡು ದಿನದವರೆಗೂ ಕಷ್ಟ ಆಗುತ್ತೆ, ಅದರಲ್ಲೂ ಫಸ್ಟ್ ಟೈಮ್ ತುಂಬ ಕಷ್ಟ ಆಗುತ್ತೆ. ನನ್ನ ವ್ಯೂವರ್ಸ್ಗೆ ಕೆಲವರಿಗೆ ಹಸು ಕರುಗಳನ್ನು ತೋರಿಸಿದ್ರೆ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ಕಮೆಂಟ್ಸನ್ನು ಕೂಡ ಹಾಕಿರ್ತಾರೆ. ಹಾಗಾಗಿ ಪುಟಾಣಿ ಕರು ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಂತೂ ಆ ಕರು ಬಿಟ್ಟು ಬರ್ತಾನೆ ಇಲ್ಲ, ಕರು ಪಕ್ಕದಲ್ಲೇ ಹೋಗಿ ನಿಂತ್ಕೊಳ್ಳೋರು. ಅಷ್ಟು ಇಷ್ಟ ಆಗಿದೆ ಕರು ಅವರಿಗೆ, ಚಿಕ್ಕ ಕರು ಅಲ್ವಾ, ಹಾಗಾಗಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.